ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಂಜು ಅಂತ.
ಮಂಜೂರು. ಎಲ್ಲಿಂದ ಬರ್ತಾ ಇರೋದು?
ನಾವು ಇಲ್ಲೇ ಮಂಡ್ಯ, ಇಲ್ಲ ಇಲ್ಲ ಕೊಪ್ಪದ ಹತ್ರ ಮದನಟ್ಟಿ ಅಂತ.
ಮಂಡ್ಯ ಪಕ್ಕ ಮದೇನಟ್ಟಿ. ಆ ಟೆಂಪಲ್ ಬರುತ್ತಲ್ಲ ಅಲ್ಲೇನಾ?
ಹಾಂ, ಮದನಟ್ಟಮ್ಮ ಟೆಂಪಲ್ ಅದೇನೆ.
ಓಕೆ ಸರ್, ಈ ಒಂದು ಜಾತ್ರೆ ಏನು ಅನಿಸ್ತಾ ಇದೆ ಸರ್ ನಿಮಗೆ?
ತುಂಬ ಖುಷಿ ಆಗ್ತಾದೆ ಸರ್. ಹೆಚ್ಚು ಹೆಚ್ಚಿನವರಲ್ಲಿ ದನ ಸೇರಿದ್ದಾವೆ, ತುಂಬ ಖುಷಿ ಆಗ್ತಾ ಇದೆ, ಚೆನ್ನಾಗಿ ನಡೀತಾ ಐತೆ.
ಹಾಂ, ತುಂಬ ಚೆನ್ನಾಗಿ ನಡೀತಾ ಇದೆಯಾ?
ಹಾಂ, ರೈತರು ಜಾತ್ರೆ
ಈಗ ನೀವು ಈ ಒಂದು ಜೊತೆ ಏರ್ ಕೊಡ್ಕೊ ಕರ್ಕೊಂಡು ಬಂದಿದ್ದೀರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಈ ಕಡೆಗೆ ಬಿದ್ದಿದ್ದಾವೆ ಇವಾಗ.
ಕಡೆಗೆ ಬಿದ್ದಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಒಂದೂವರೆ ಹೇಳ್ತಾ ಇದ್ದೀವಿ,
ಒಂದೂವರೆ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ಹೆಚ್ಚು ಕಡಿಮೆ ಬಿಡ್ತೀರಾ? ಈಗ ಮನೆಯಲ್ಲಿ ಎಲ್ಲ ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ ಸರ್, ನಾವೆಲ್ಲ ರೈತರನ್ನೇ, ವ್ಯವಸಾಯನೇ ಮಾಡೋದು ನಾವು.
ವ್ಯವಸಾಯ ಮಾಡಿಸ್ತಾ ಇದ್ದೀರಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Nine six triple one six three nine seven six.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ವಿವೇಕ್ ಅಂತ, ಹುಲಿವಂದಿಂದ ಸರ್.
ವಿವೇಕ್. ಎಲ್ಲಿಂದ ಬರ್ತಾ ಇರೋದು? ಹುಲಿ ಒಂದಿಂದ.
ಹಾಂ
ಈ ಒಂದು ಜಾತ್ರೆ ಏನು ಅನಿಸ್ತದೆ ಸರ್ ನಿಮಗೆ?
ಸರ್, ಈ ಜಾತ್ರೆ ನಮ್ಗೆ ಖುಷಿ ಆಗುತ್ತೆ
ಖುಷಿ ಆಗುತ್ತಾ? ಈಗ ಸದ್ಯಕ್ಕೆ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್. ನಾವು ಒಂದು ಜೊತೆ ಒಂದು ಐದಾರು ಒಂಟಿ ಹಾಕಿದ್ದೀವಿ ಸರ್.
ಹಾಂ, ಒಂದು ಜೊತೆ ಮತ್ತೆ ಒಂಟಿ ಹಾಕಿದ್ದೀರಾ? ಏನಲ್ಲಾಗಿದೆ ಸರ್ ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನಲ್ಲಾಗಿದೆ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಸರ್. ಹಾಂ ಹಾಂ
ಅಲ್ಲಾಗಿಲ್ಲ, ಹಾಲಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್, ಇವು ಮೂರು ಅರವತ್ತು ಹೇಳ್ತೀವಿ.
ಮೂರು ಅರವತ್ತು.
ಹಾಂ, ಫೈನಲ್ ಮೂರುವರೆ ಗಂಟೆ ಕೊಡ್ತೀನಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್? ಮೂರುವರೆಗೆ ತನಕ ಬಿಡ್ತೀರಾ?
ಹಾಂ, ಉಳುಮೆ ಏನು ಮಾಡಿಲ್ಲ ಸರ್, ಏನು ಮಾಡಿ.
ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ? ಇನ್ನು ಸದ್ಯಕ್ಕೆ ಉಳುಮೆ ಎಲ್ಲ ಮಾಡಿಸಿಲ್ಲ, ಪ್ರಾಕ್ಟೀಸ್ ಮಾಡಿಸಿಲ್ಲ.
ಹಾಂ, ಮಾಮೂಲಿ ಹುಲ್ಲು ತಿಂಡಿ,
ಏನೇನು ಮೇವು ಹಾಕ್ತಾ ಇದ್ದೀರಾ? ಹಾಂ, ಹುಳ್ಳು, ಹುಲ್ಲು, ಕೈ ತಿಂಡಿ, ಹಾಲು, ಮೊಟ್ಟೆ
ಕೈ ತಿಂಡಿ. ಹಾಂ, ಹಾಲು ಮೊಟ್ಟೆ ಎಲ್ಲ ಮಾಮೂಲಿ.
ಮಾ ಹಾಕ್ತಾಯಿದ್ದೀರಾ?
ಹಾಂ,
ತಮ್ಮ ನಂಬರ್ ಹೇಳ್ತೀರಾ?
eight three one seven four one three four seven nine.
Thank you.
Thanks.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಸತೀಶ್.
ಸತೀಶ್ ಅವರು. ಎಲ್ಲಿಂದ ಬರ್ತಾ ಇರೋದು?
ನಾವು ಮಂಡ್ಯ ತಾಲೂಕು ಜೀಗುಂಡಿ ಪಂಡದಿಂದ ಬಂದಿದ್ದೀವಿ
ಓಕೆ, ಏನು ಅನ್ನಿಸ್ತದೆ ಸರ್ ನಿಮಗೆ?
ಸರ್. ನಾವು ವರ್ಷ ವರ್ಷ ಜಾತ್ರೆ, ಇದು ನಂದಿ ಬಸಪ್ಪ ಜಾತ್ರೆ ಕಾಲದಿಂದ ಆಗಲೇ ಇಪ್ಪತ್ತೈದು ವರ್ಷದಿಂದ ನಂದಿ ಬಸಪ್ಪ ಜಾತ್ರೆ ಮಾಡ್ಕೊ ಬರ್ತಾ ಇದ್ದೀವಿ.
ಓಕೆ,
ಆದರೆ ಈಗಿನ ಎಮ್ ಎಲ್ ಎ ಏನೂ ಏನೂ ನೋಡ್ತಾ ಇಲ್ಲ.
ಹಾಂ,
ಒಂದು ಪ್ರೈಜ್ ಅಂತ ಇಡ್ತಿಲ್ಲ. ಕೆಂಗಲಲ್ಲಿ ಪ್ರೈಜ್ ಅಂತ ಇಟ್ಟವ್ರೆ. ಇವತ್ತು ಜಾತ್ರೆ ಅದ್ಭುತ ಅದ್ಭುತವಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ. ಆದರೆ ಈಗ ಇಲ್ಲಿ ಏನು ನಮಗೇನು ಸೌಕರ್ಯ ಅಷ್ಟೇನು ಏನು ಮಾಡಿಕೊಡ್ತಾ ಇಲ್ಲ.
ಓಕೆ
ನಾವು ಆದ್ರೂ ಯಾರು ಏನು ಮಾಡಿಕೊಡ್ಲಿ ಬಿಡಲಿ, ನಮ್ಮ ಕರ್ತವ್ಯ ಏನು ಮಾಡಬೇಕು ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ನಾವು ಈಗ ಜಾತ್ರೆ ನಡೆಸ್ಕೊಂಡು ಐದೂವರೆ ಲಕ್ಷ ಕೊಟ್ಟು ದನ ತಂದಿದ್ದೀವಿ.
ಓಕೆ, ಹಾಂ
ಮತ್ತು ಕರುಗಳು ಒಂದು ಅವು ಒಂದೂವರೆ ಲಕ್ಷ ಕೊಟ್ಟು ಕರ ತಂದಿದ್ದೀವಿ. ಇನ್ನೊಂದು ಎರಡಲ್ಲು ಎರಡಲ್ಲು ಕರ.
ಹಾಂ. ಈಗ ಏನೇನು ಮೇವು ಹಾಕ್ತಿದೆ ಸರ್?
ಸರ್, ನಮಗೆ ಈಗ ನಮಗೆ ಬೂಸ ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ಹಾಲು ಕೊಡ್ತೀವಿ, ಹಾಂ, ಇವೆಲ್ಲನೇ ಮತ್ತು ಅವೆಲ್ಲ ಫುಡ್ಡು ಅವೆಲ್ಲ ಕಾಳುಗಳೆಲ್ಲನೇ ಒಡಿಸಿ ಅವೆಲ್ಲ ಕಾಳುಗಳೆಲ್ಲ ಒಡಿಸಿ ಅವೆಲ್ಲ ಕೊಡ್ತಾ ಕೊಡ್ತೀವಿ
ಹಾಂ ಹಾಂ ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಈಗ ನೀವು?
ಸರ್. ನಾವು ಈಗಾಗಲೇ ಎಂಟು ಲಕ್ಷಕ್ಕೆ ಕೇಳಿ ಕೇಳೋರೆ ಸರ್, ಕೇಳೋರೆ.
ಎಂಟು ಲಕ್ಷ ಕೇಳಿದಾರಾ? ನೀವು ಎಷ್ಟಕ್ಕೆ ಬಿಡೋಣ?
ನಮ್ಮದು ಮದುವೆ ಕಾರ್ಯ ಐತೆ ಸರ್.
ಹಾಂ ಹಾಂ
ಮದುವೆ ಕಾರ್ಯ ಮುಗಿಸ್ಕೊಂಡು ಆದ ಆಮೇಲೆ ನಾವು ಒಂಬತ್ತುವರೆ ಲಕ್ಷಕ್ಕೆ ಬಂದರೆ ಹಾಂ ಹೌದು ಸರ್, ಮಾಡ್ತೀವಿ.
ಈಗ ಉಳುಮೆ ಎಲ್ಲ ಮಾಡ್ತಾಯಿದ್ದೀರಾ? ಎಲ್ಲ ಎಲ್ಲ ಗಾಡಿ ಕೆಲಸ ಎಲ್ಲ ಮಾಡುತ್ತಾ?
ಹೌದು ಹೌದು, ಗಾಡಿ ಕೆಲಸ ಎಲ್ಲ ಮಾಡ್ತಾಯಿದ್ದೀವಿ.
ಕಬ್ಬು ಗಿಬ್ಬೆಲ್ಲ ಓಡಿಸ್ತೀರಾ?
ಹೌದು ಹೌದು, ಕಬ್ಬು
ಓಕೆ ಫೈನ್. ಈಗ ಎಷ್ಟು ಎರಡಲ್ಲಾಗಿದೆ ಅಂತ ಹೇಳಿದ್ರಾ?
ಎರಡಲ್ಲ ಸರ್.
ಓಕೆ, ಇದು ಬಿಟ್ಟರೆ ನಿಮ್ದು ಇನ್ನೂ ಯಾವುದಿದೆ ಸರ್?
ಏ ಪಕ್ಕದ ಹಾಂ ಓಕೆ ಸರ್.
ಅಲ್ಲಿದೆಯಾ? ಬನ್ನಿ ತೋರಿಸ್ ಬನ್ನಿ.
ಒಂದು ಒಂದೂವರೆ ಲಕ್ಷ ಹಾಂ ಒಂದೂವರೆ ಲಕ್ಷ ಕೊಡ್ತಾ ಇದ್ದೀವಿ.
ಈ ಕರುನು ನಿಮ್ಮದೇನಾ?
ಒಂದೂವರೆ ಲಕ್ಷ ಕೊಡ್ತಾ ಇದ್ದೀವಿ ಸರ್.
ಒಂದೂವರೆ ಲಕ್ಷ ಕೊಡ್ತಾನಿದ್ದೀರಾ ಹಾಲಲ್ಲು?
ಹಾಂ ಹಾಂ ಒಂದೂವರೆ ಲಕ್ಷ ಕೊಡ್ತಾ ಇದ್ದೀವಿ. ಹಾಂ, ಹಾಲಲ್ಲು.
ಹಾಂ, ಈಗ ನೀವು ಮಾರಾಟಕ್ಕೆ ತಂದಿರೋದಾ ಇಲ್ಲ?
ಹಾಂ ಸರ್, ಇವು ಮಾರಾಟಕ್ಕೆ ಏನಿಲ್ಲ, ಇವು ಸಾಕಬೇಕು ಸರ್. ಇವು ಸಾಕಿ ಮುಂದೆ ತಿರುಗಿ ಈ ಥರ ಇದು ಮಾಡಿ ನಾಲ್ಕು ಜನ ಯಾರು ಜನ ಉಳುವಂಗೆ ಮಾಡ್ಬೇಕು.
ಹಾಂ
ಆ ಥರ ಯಾವ ಉಳ್ಬೇಕು ಸರ್, ಗದ್ದೆ ಗದ್ದೆ ಉಳ್ಬೇಕು.
ಹಾಂ
ಅದ್ರ ಸಲುವಾಗಿ ನಾವು ಸಾವು ನಾವು ಸಾಕ್ತಾ ಇದ್ದೀವಿ. ನಾವು ಈಗ ಕಾಲದಿಂದಲೂ ಸಾಕ್ತಾ ಇದ್ದೀವಿ ಸರ್.
ಓಕೆ.
ನಾವು
ಹಾಂ, ಕಾಲದಿಂದನೂ ಸಾಕ್ತಿದ್ರ. ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥದ್ದು ಏನಾದರೂ ಇದೆಯಾ?
ಸಾಕ್ತಾ ಇದ್ದೀವಿ. ಮನೇಲಿ ಕೊಡುವಂಥ ನಾಟಿ ಹಸು ಅವೆ ಸರ್ ನಮಗೆ.
ನಾಟಿ ಹಸ ಇದೆಯಾ?
ನಾಟಿ ಹಸುನೂ ಅವೆ, ಹಾಂ ಒಂದೆರಡು ಕೆಲಸ ಎತ್ತೂ ಅವೆ.
ಹಾಂ ಹಾಂ,
ಹಂಗಾಗಿ ಕಾಲದಿಂದ ನಾವು ಸಾಕ್ತಾ ಇದ್ದೀವಿ ಸರ್. ನಾವು
ಒಟ್ಟಿನಲ್ಲಿ ನಿಮ್ಮ ಒಂದು ಹಳ್ಳಿಕಾರ ಸೇವೆ ಮಾಡಿ.
ಹಳ್ಳಿಕಾರ್ ಯಾವ ಹಳ್ಳಿಕಾರ್ ಸೇವೆ ಮಾಡ್ತಾಯಿದ್ದೀವಿ ಸರ್ ನಾವು.
ಓಕೆ, ಒಳ್ಳೇದಾಗಲಿ ಸರ್.
ಹೌದು, Thank you sir.
ಈಗ ಇದನ್ನು ಕೊಡೋದಿದ್ರೆ ಎಷ್ಟು ಹೇಳ್ಬೋದು ನೀವು ರೇಟ್?
ಸರ್ ಈಗ ಎರಡೂವರೆ ಬಂದರೆ ಎರಡೂವರೆ ಲಕ್ಷ ಬಂದು ಬಂದರೆ ಕೊಡ್ತೀವಿ ಸರ್.
ಎರಡೂವರೆ ಲಕ್ಷ ಬಂದರೆ ಕೊಡ್ತೀರಾ?
ಹೌದು ಸರ್.
ನಂಬರ್ ಹೇಳ್ತೀರಾ ತಮ್ಮದು?
ಹೌದು, nine seven three nine five zero eight six double nine.
Thank you.
Thank you. ಇಡೀ ಜಾತ್ರೆಯಲ್ಲಿ ಇವು ಮೀರ್ಸೋ ಯಾವೂ ಇಲ್ಲ ಸರ್, ಕೆಂಗಲಲ್ಲೂ ಇಲ್ಲ ಸರ್. ಹಾಂ, ಬೇಡಲ್ಲಿ ಈ ಪಾರ್ಟಿ ಯಾವೂ ಇಲ್ಲ ಸರ್.
ಅವು ಅವು ಎರಡು ಇರವೆ.
ಹ್ಞೂ, ಅವು ನಿಮ್ಮವೇನಾ
ಅವು ಹಾಂ, ಅವು ನಮ್ಮವೆ.
ಸರ್? ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ಚಿಕ್ಕಬೋರಯ್ಯ ಅಂತ.
ಚಿಕ್ಕಬೋರಯ್ಯವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮದ್ದೂರು ತಾಲೂಕು ಹೊಸಕೆರೆಯಿಂದ.
ಹೊಸಕೆರೆಯಿಂದ. ಸರ್, ಈ ಒಂದು ಚಿಕ್ಕಂಗನಹಳ್ಳಿ ಜಾತ್ರೆ, ಬಸವನಗುಡಿ ಜಾತ್ರೆ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಹೇಗೆ ಅಂದರೆ ನಮಗೆ ಸುಮಾರು ನಮ್ಮ ತಾತರ ಕಾಲದಿಂದಲೂ ಇದು ನಮಗೆ ಬಂದೋಗೋದೇ.
ಹಾಂ
ನಮ್ಮ ತಾತರ ಕಾಲದಲ್ಲಿ ನಾವು ಒಳ್ಳೊಳ್ಳೆ ದನ ಮಡಗ್ತೀವಿ.
ಹಾಂ
ಒಳ್ಳೆ
ಹಾಂ ಹಾಂ ಹಾಂ, ಬೇರೆ ಕಡೆ ಎಲ್ಲ ಸೆಲೆಕ್ಷನ್ಗೆಲ್ಲ ಹೋಗ್ತಾ ಇರ್ತೀರಾ?
ಒಳ್ಳೆ ಹಳ್ಳಿಕಾರ್ ದನ ಮಡಗಿ ಒಳ್ಳೆ ಹೆಸರು ತಗೊಂಡಿವಿ. ಎಲ್ಲ ಎಲ್ಲ ಕಡೆ ಸೆಲೆಕ್ಷನ್ಗೆ ಹೋಗ್ತೀವಿ. ಬೇಬಿಲಿ ಒಂದು ಮೂರು ಸಾರಿ ಸೆಲೆಕ್ಷನಲ್ಲಿ ಚಿನ್ನ ಬತ್ತು.
ಹಾಂ, ಚಿನ್ನ
ಎಲ್ಲ ಕಡೆಯೂ ಹೋಯ್ತಾ ಇರ್ತೀವಿ, ಹೋಯ್ತಾ ಬರ್ತಾ ಇರ್ತೀವಿ.
ಎಲ್ಲ ಕಡೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಇದು ಹಾಲಲ್ಲ?
ಹ್ಞೂ, ಅಲ್ಲಾಗದೆ ಇರೋ ಕರ ಇವು.
ಅದೇ ಹಾಲಲ್ಲ.
ಹ್ಞೂ, ಇವಕ್ಕೆ ಉಳ್ಳಿ ಉಳ್ಳಿ ಮಾಮೂಲಿ ಪೀಡ್ಸು ಪೀಡ್ಸು ಅಂದರೆ ರವೆ ಬೂಸ, ಚಕ್ಕೆ ಬೂಸ, ಮುಸ್ಕಿನ ಜೋಳ ಇವೆಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಕೊಡ್ತೀವಿ ಇವಕ್ಕೆ ಮೂರು ಲಕ್ಷ ಹೇಳ್ತೇವೆ.
ಏನು ಮೇವು ಹಾಕ್ತಾ ಇದ್ದಾರೆ? ಒಳ್ಳೆ. ಆಮೇಲೆ ಹಾಂ ಹಾಂ ಓಕೆ. ಏನು ರೇಟ್ ಹೇಳ್ತಾ ಇದ್ದಾರೆ ಫೈನಲ್ಲು?
ಫೈನಲ್ ಎರಡೂವರೆ ಬಂದರೂ ಕೊಡ್ತೀವಿ.
ಎರಡೂವರೆ ಬಂದರೆ ಕೊಡ್ತೀವಿ. ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ.
ಹೇಳಿ.
Seven double three eight triple five six zero two.
Thank you.
ಇದೆಯಲ್ಲ, ಇದು ನಿಮ್ಮ ನಿಮ್ಮದೇನಾ?
ಇವು ಎರಡು ಜೊತೆ ನಮ್ಮವೇ, ಮೂರು ಜೊತೆ ನಮ್ಮವೇ ಇವು.
ಓಕೆ, ಏನೆಲ್ಲಾಗಿದೆ ಸರ್?
ಇವು ನಾಲ್ಕಲ್ಲು.
ನಾಲ್ಕಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ಮೂರು ಲಕ್ಷ ರೂಪಾಯಿ ತಂದಿದ್ದೆ ಸಪ್ಲಮಲ್ಲಿ ಹೋದ ವರ್ಷ.
ಹಾಂ, ಓಕೆ.
ಸಪ್ಲಿಂದ ಯಾರೂ ಕೊಡಲಿಲ್ಲ, ಇವೇ ಮಡಗಬೇಕು ಅಂತ ಮಡಿಕೊಂಡಿದ್ದು.
ಹಾಂ
ಈ ಸಾರಿ ಒಂದು ಸ್ವಲ್ಪ ತಡ್ಸಾದು ಅಂದ್ಬಿಟ್ಟು ಸರಿ ಮಾರುವ ಅಂತ ಬಂದೆ.
ಹಾಂ ಏನು ರೇಟ್ ಹೇಳ್ತಾ ಇದ್ದೀರಾ?
ಈಗ ಮೂರುವರೆ ಲಕ್ಷ ಹೇಳ್ತಾ ಇದ್ದಾರೆ.
ಮೂರುವರೆ ಲಕ್ಷ ಹೇಳ್ತಾರೆ.
ಮೂರು ಫೈನಲ್ ಮೂರು ಲಕ್ಷ ಗಂಟು ಬಂದರೆ ಕೊಡ್ತೇವೆ.
ಫೈನಲ್ಲು ಗಂಟೆಗೆ ಬಂದರೆ ಕೊಡ್ತೀರಾ? ಅಲ್ಲೇನಾಗಿದೆ ಇದಕ್ಕೆ?
ಅಲ್ಲಿ ನಾಲ್ಕಲ್ಲು ನಾಲ್ಕಲ್ಲು
ನಾಲ್ಕಲ್ಲ. ಓಕೆ, ಇದಕ್ಕೂ ಮಾಮೂಲಿ ಎಲ್ಲ ಉಳುಮೆ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಎಲ್ಲ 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 ಕೆಲಸನೂ ಮಾಡ್ತೀವಿ.
ಗಾಡಿ ಏರೋ ಎಲ್ಲ?
ಎಲ್ಲ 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 ಹಾಂ ಹೌದು.
ಇನ್ನು ಕೊನೆಯದಾ ಈಗ? ಕೊನೆಯದು ತೋರಿಸ್ಬಿಡಿ ಹಂಗೆ. ಇದಕ್ಕೇನೆಲ್ಲಾಗಿದೆ ಸರ್?
ನೋಡಿ, ಇದಕ್ಕೆ ಈಗ ಎರಡಲ್ಲಿ ಬಿದ್ದಿದೆ.
ಎರಡಲ್ಲಿಗೆ ಬಿದ್ದಿದೆ.
ಇದು ಒಂದು ಸ್ವಲ್ಪ ಚಳಿಲಿ ಸ್ವಲ್ಪ ನೆರಳು ಕಟ್ಟಾಕ್ಬಿಟ್ಟು ಕಪ್ಪು ಅಂದ್ಬಿಟ್ಟು.
ಹಾಂ, ಓಕೆ.
ಇವು ಮೂರು ಲಕ್ಷ.
ಇದು ಇದು ಮೂರು ಲಕ್ಷ.
ಎರಡು ಎರಡಲ್ಲಿಗೆ ಈಗ ಬಿದ್ದವೆ.
ಓ, ಎರಡಲ್ಲಿ ಈಗ ಬಿದ್ದಿರೋದು.
ಈಗ ಬಣ್ಣ ಬಂದಿದ್ದರೆ ಇವತ್ತು ಆರು ಲಕ್ಷ ಇವು.
ಓಕೆ
ಅದರಿಂದ ಒಂದು ಎರಡು ತಿಂಗಳು ಹುಲ್ಲು ಹಾಕಿದ್ರೆ ಇವು ಆರು ಲಕ್ಷಕ್ಕೆ ಹೋಯ್ತವೆ.
ಓಕೆ. ಉಳುಮೆ ಎಲ್ಲ ಮಾಡ್ತಾಯಿದ್ದೀರಾ?
ಉಳುಮೆಲ್ಲ ಮಾಡ್ತಾಯಿವೆ, ಬ ಗಾಳಿಗೆ ಸಹ ಎಲ್ಲ ಕೆಲಸ ಮಾಡ್ತಾಯಿವೆ.
ಎಲ್ಲ ಎಲ್ಲ ಕೆಲಸ ಮಾಡಿಸ್ ಕೊಡೋದಿಲ್ಲ, ನೀವೇ ಇಟ್ಕೋತೀರಾ?
ಇವು ಕೊಡೋದಿಲ್ಲ, ಇವು ಕೊಡು ಇಟ್ಕೊತೀವಿ.
ಸುದ್ದಿ ಸರಿ, ಸುಳಿ ಎಲ್ಲ ಶುದ್ಧವಾಗಿದೆ.
ಏನು ಏನು ಚೂರು ಶುದ್ಧವಾಗಿ
ಓಕೆ, ಇದು ಫೈನಲ್ ಅಂದರೆ ಎಷ್ಟು ಕೊಡ್ಬೋದು ಸರ್ ನೀವು ಈಗ ಸದ್ಯಕ್ಕೆ?
ನಮಗೆ ಇವಾಗ ಇವಾಗ ಕೊಟ್ಟರೆ ಮೂರು ಲಕ್ಷ ಮಾರುವುದೇ ಇಲ್ಲ.
ಮಾ ಈಗ ಮಾರಾಟ ಮಾರಾಟ ಆರು ಲಕ್ಷಕ್ಕೆ ಮಾರಬೇಕು ಅಂತ ಅನ್ಕೊಂಡೆ.
ಇವಾಗ ಆರು ಲಕ್ಷಕ್ಕೆ ಮಾರಬೇಕು ಇವಾಗ. ಹ್ಞೂ
Okay sir.
ಅದನ್ನು ಹೇಳ್ತೀನಪ್ಪ, ಅದು ಹೇಳ ಸ್ವಲ್ಪ ತೀರಾ ಕುಡೀಲಿ, ಎತ್ಕೊಬಿಡಿ, ಅವ ಜಾಗ ಬಿಡಿ.